ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ತಿಳಿ ಕನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ ಒಂಬತ್ತನೇ ತರಗತಿ ಪಾಂಡಿತ್ಯದ ಡಿ.ಎಲ್.ನರಸಿಂಹಾಚಾರ್, ಇದನ್ನು ಬರೆದವರು ಡಾಕ್ಟರ್ ಎಂ ಎಂ ಕಲಬುರ್ಗಿ. ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸವನ್ನು
ಎಕ್ಸ್ಪ್ಲೈನ್ ಮಾಡ್ತಿದ್ದೇನೆ.
ಅದಕ್ಕಿಂತ ಮುನ್ನ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಪ್ರಶ್ನೋತ್ತರಗಳನ್ನು ಗಮನಿಸಿದಾಗ ಮೊದಲಿಗೆ ಕೃತಿಕಾರರ ಪರಿಚಯ, ಆಮೇಲೆ ಅಭ್ಯಾಸದಲ್ಲಿ ಪದಗಳ ಅರ್ಥ, ಪ್ರಶ್ನೆಗಳು ಈ ರೀತಿ ಇದಾವೆ ನೋಡಿ ಗಮನಿಸಿ. ಸಂದರ್ಭಗಳು, ಭಾಷೆ ಅಭ್ಯಾಸ ಗಮನಿಸಿದ್ರಲ್ಲ, ಇಷ್ಟು ಪ್ರಶ್ನೋತ್ತರಗಳನ್ನು ನಾವು ತಿಳಿದುಕೊಳ್ಳೋಣ ಮಕ್ಕಳ. ಕೃತಿಕಾರರ ಪರಿಚಯ. ಡಾಕ್ಟರ್ ಮಲ್ಲಪ್ಪ ಮಡಿವಾಳಪ್ಪ ಕಲಬುರ್ಗಿ ಅವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗುಬ್ಬೇವಾಡದಲ್ಲಿ ಜನಿಸಿದರು. ಇವರು ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದ ಅಧ್ಯಾಪಕರಾಗಿ ಹಾಗೂ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ನಮ್ಮ ನಾಡಿನ ಖ್ಯಾತ ಸಂಶೋಧಕರು ಮತ್ತು ವಿದ್ವಾಂಸರಲ್ಲಿ ಒಬ್ಬರಾಗಿದ್ದಾರೆ. ಇವರು ಮಾರ್ಗ ಶಾಸನಗಳಲ್ಲಿ ಶಿವಶರಣರು, ಕನ್ನಡ ಹಸ್ತಪ್ರತಿ ಶಾಸ್ತ್ರ, ಚನ್ನಬಸವಣ್ಣನವರ ವಚನ ಮಹಾಸಂಪುಟ, ಕವಿರಾಜ ಮಾರ್ಗದ ಪರಿಸರದ ಸಾಹಿತ್ಯ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿ ಲಭಿಸಿವೆ. ಇವರು ಎರಡು ಸಾವಿರದ ಹದಿನೈದರಂದು ನಿಧನ ಹೊಂದಿದರು. ಪ್ರಸ್ತುತ ಲೇಖನವನ್ನು ಅವರ ಮಾರ್ಗ ಸಂಪುಟ ಒಂದು ಕೃತಿಯಿಂದ ಆರಿಸಿದೆ. ಅಭ್ಯಾಸ, ಪದಗಳ ಅರ್ಥ, ಅನುಸಂಧಾನ, ಪರಿಶೀಲನೆ, ಉಜ್ವಲ, ಪ್ರಕಾಶಮಾನ, ಶ್ರೇಷ್ಠವಾದ, ಕಮ್ಮಟ, ಟಂಕಶಾಲೆ, ನಾಣ್ಯ ಮುದ್ರಿಸುವ ಕೇಂದ್ರ, ಕೂರ್ಮ, ಆಮೆ, ಜ್ಞಾನೋಪಾಸಕ, ಜ್ಞಾನವನ್ನು ಆರಾಧಿಸುವವನು, ತನ್ಮಯತೆ, ಮಗ್ನತೆ, ಮೈಮರೆ, ತಲ್ಲೀನತೆ, ದೌಲತ್ತು, ಅಹಂಕಾರ, ಅಧಿಕಾರದ ದರ್ಪ, ಪರಿವಾರ, ಬಳಗ, ಲೀಲೆ, ಆಟ, ಸಂಶೋಧನೆ, ಅನ್ವೇಷಣೆ, ಹುಡುಕಾಟ, ಶುಷ್ಕ, ಒಣಗಿದ, ತೇವರಹಿತ, ಅರವು, ವೈಶಾಲ್ಯ, ವಿಸ್ತಾರ, ಅಳಿ, ನಿಂದಿಸು, ತೆಗಳು, ಅಶಕ್ಯ, ಸಾಧ್ಯವಿಲ್ಲ, ಉಪಾಯನ, ಕಾಣಿಕೆ, ಕೊಡುಗೆ, ಕಾರ್ಯತತ್ಪರತೆ, ಕೆಲಸದಲ್ಲಿ ಶ್ರದ್ಧೆ ತೋರುವುದು, ಜಂಗಮ, ಚಲಿಸುವ, ಚಲನೆಯುಳ್ಳ, ತತ್ತರಿಸು, ನಡುಗು, ಕಂಪಿಸು, ತಾಪತ್ರಯ, ತೊಂದರೆ, ನಿರ್ವಿಕಾರ, ವಿಕಾರವಿಲ್ಲದ, ಮನದಣಿ, ತೃಪ್ತಿಯಾಗು, ಸಂಘರ್ಷಣೆ, ಹೋರಾಟ, ತಿಕ್ಕಾಟ, ಸತ್ವ, ತಿರುಳು, ಸಾರ, ಶಿಲ್ಪಿ, ರೂವಾರಿ, ತೇವರಹಿತ, ಹವ್ಯಾಸ, ಚಟ, ಗೀಳು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಕನ್ನಡ ಸಾಹಿತ್ಯದಲ್ಲಿ ಡಿ ಎಲ್ ಎನ್ ಯಾರ ಸ್ಥಾನವನ್ನು ತುಂಬಿದ್ದರು? ಉತ್ತರ, ಕನ್ನಡ ಸಾಹಿತ್ಯದಲ್ಲಿ ಡಿ ಎಲ್ ಎನ್ ತೀನಂ ಶ್ರೀ ಅವರ ಸ್ಥಾನವನ್ನು ತುಂಬಿದ್ದರು.
ತೀನಂ ಶ್ರೀ ಅಂದರೆ ತೀನಂ ಶ್ರೀಕಂಠಯ್ಯ ಅಂತ ಅರ್ಥ ಮಕ್ಕಳ. ಎರಡನೇ ಪ್ರಶ್ನೆ, ಡಿ ಎಲ್ ಎನ್ ಎಷ್ಟರಲ್ಲಿ ಜನಿಸಿದರು? ಉತ್ತರ, ಡಿ ಎಲ್ ಎನ್ ಅವರು ಇಪ್ಪತ್ತೇಳು ಹತ್ತು ಒಂದು ಸಾವಿರದ ಒಂಬೈನೂರ ಆರರಲ್ಲಿ ಜನಿಸಿದರು. ಮೂರನೇ ಪ್ರಶ್ನೆ, ಯಾರ ಕಮ್ಮಟದಲ್ಲಿ ಡಿ ಎಲ್ ಎನ್ ಅವರ ವ್ಯಕ್ತಿತ್ವ ರೂಪುಗೊಂಡಿತು? ಉತ್ತರ, ಬಿ ಎಂ ಶ್ರೀ ಅಂದರೆ ಬಿ ಎಂ ಶ್ರೀಕಂಠಯ್ಯ ಅಂತ. T S Venkannaiah, A R ಕೃಷ್ಣಶಾಸ್ತ್ರಿಗಳ ಕಮ್ಮಟದಲ್ಲಿ D L N ಅವರ ವ್ಯಕ್ತಿತ್ವ ರೂಪುಗೊಂಡಿತು. ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿ ಜೀವನದಲ್ಲಿ ಡಿ ಎಲ್ ಎನ್ ಅವರ ಸಹಪಾಠಿಗಳು ಯಾರು? ಉತ್ತರ, Kuvempu, D K Bhimasena Rao, K Venkataramappa, N Anantha Rangachar ಮೊದಲಾದವರು ಡಿ ಎಲ್ ಎನ್ ಅವರ ಸಹಪಾಠಿಗಳಾಗಿದ್ದರು. ಐದನೇ ಪ್ರಶ್ನೆ, ಡಿ ಎಲ್ ಎನ್ ರಚಿಸಿರುವ ಶಾಸ್ತ್ರಗ್ರಂಥ ಯಾವುದು? ಉತ್ತರ, ಕನ್ನಡ ಗ್ರಂಥ ಸಂಪಾದನೆ ಎನ್ನುವುದು ಡಿ ಎಲ್ ಎನ್ ಅವರು ರಚಿಸಿರುವ ಶಾಸ್ತ್ರಗ್ರಂಥವಾಗಿದೆ. ಆರನೇ ಪ್ರಶ್ನೆ, ಯಾವ ಕವಿಯನ್ನು ಡಿ ಎಲ್ ಎನ್ ಅವರು ಮೆಚ್ಚಿದ್ದರು? ಉತ್ತರ, ಡಿ ಎಲ್ ಎನ್ ಅವರು ಹರಿಹರ ಕವಿಯನ್ನು ಮೆಚ್ಚಿದ್ದರು. ಏಳನೇ ಪ್ರಶ್ನೆ, ಡಿ ಎಲ್ ಎನ್ ಅವರ ವಿಮರ್ಶಾ ಲೇಖನಗಳಾವುವು? ಉತ್ತರ, ಪುಷ್ಯದಂತ ಪುರಾಣ, ಅಗ್ಗಳದೇವ, ರುದ್ರಭಟ್ಟ, ಕುಮಾರವ್ಯಾಸನ ಕರ್ಣ ಮೊದಲಾದ ವಿಮರ್ಶಾ ಲೇಖನಗಳು ಅವರ ನ್ಯಾಯದೃಷ್ಟಿಗೆ ನಿದರ್ಶನಗಳಾಗಿವೆ. ಎಂಟನೇ ಪ್ರಶ್ನೆ, ಡಿ ಎಲ್ ಎನ್ ಅವರ ಸಾಹಿತ್ಯ ಸಂಶೋಧನೆಯ ಅಮೃತ ಫಲಗಳಾವುವು? ಉತ್ತರ, ಡಿ ಎಲ್ ಎನ್ ಅವರ ಸಂಪಾದಿತ ಕೃತಿಗಳ ಮುನ್ನುಡಿಗಳು, ಪೊನ್ನನ ಭುವನೈಕ ರಾಮಾಭ್ಯುದಯ, ಕುಮುದೇಂದು ರಾಮಾಯಣ, ಧವಳ ಎಂಬ ಹಾಡಿನ ಸ್ವರೂಪ ಇತ್ಯಾದಿ ಲೇಖನಗಳು ಅವರ ಸಾಹಿತ್ಯ ಸಂಶೋಧನೆಯ ಅಮೃತ ಫಲಗಳಾಗಿವೆ. ಒಂಬತ್ತನೇ ಪ್ರಶ್ನೆ, ಯಾವ ಅಭಿನಂದನಾ ಗ್ರಂಥವನ್ನು ಡಿ ಎಲ್ ಎನ್ ಅವರಿಗೆ ಅರ್ಪಿಸಲಾಗಿದೆ? ಉತ್ತರ, ಡಿ ಎಲ್ ಎನ್ ಅವರಿಗೆ ವಿದ್ಯಾರ್ಥಿಗಳು, ಮಿತ್ರರು, ಜ್ಞಾನೋಪಾಸಕ, ಹೊಸಬೆಳಕು, ಉಪಾಯನ ಎಂಬ ಅಭಿನಂದನಾ ಗ್ರಂಥಗಳನ್ನು ಅರ್ಪಿಸಿದ್ದಾರೆ. ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಯಾವ ಯಾವ ಸಂಸ್ಥೆಗಳಲ್ಲಿ ಡಿ ಎಲ್ ಎನ್ ಅವರು ಸೇವೆ ಸಲ್ಲಿಸಿದ್ದಾರೆ? ಉತ್ತರ, ಡಿ ಎಲ್ ಎನ್ ರವರು ಸಂಶೋಧನಾ ವಿದ್ಯಾರ್ಥಿ ಎಂದು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಕನ್ನಡ ಪಂಡಿತರೆಂದು, ಮೈಸೂರಿನ ಮಹಾರಾಜ ಕಾಲೇಜು, ಯುವರಾಜ ಕಾಲೇಜು, ಬೆಂಗಳೂರಿನ ಸೆಂಟ್ರಲ್ ಕಾಲೇಜುಗಳಲ್ಲಿ ಕನ್ನಡ ಅಧ್ಯಾಪಕರೆಂದು, ಪರಿಷತ್ತು ಕೈಗೊಂಡ ನಿಘಂಟುವಿನ ಸಂಪಾದಕರೆಂದು
ಬಹುಮುಖವಾಗಿ ದುಡಿದವರು.
ಎರಡನೇ ಪ್ರಶ್ನೆ, ತೀನಂಶ್ರೀ ಅವರು ಡಿ ಎಲ್ ಎನ್ ಅವರ ಪಾಂಡಿತ್ಯದ ಬಗ್ಗೆ ಏನು ಹೇಳಿದ್ದಾರೆ? ಉತ್ತರ, ಹಳಗನ್ನಡದಲ್ಲಿ ನಿಷ್ಣಾತರೆಂದು, ವಿದ್ವಾಂಸರೆಂದು ಸದ್ಯದಲ್ಲಿ ಕಾಣುವುದು ಅಶಕ್ಯವೆಂದೇ ನನ್ನ ಭಾವನೆ.
ಅವರಿಗಿಂತಲೂ.
ಕನ್ನಡದ ಇನ್ನೊಂದು ದಿಗ್ಗಜ ತೀನಂಶ್ರೀ ಹೇಳಿದ ಮಾತಿದು. ಮೂರನೇ ಪ್ರಶ್ನೆ, ಕಲಬುರ್ಗಿಯವರು ಡಿ ಎಲ್ ಎನ್ ಅವರ ಸಾಹಿತ್ಯ ಸೇವೆಯ ಬಗ್ಗೆ ಏನೆಂದು ಅಭಿಪ್ರಾಯಪಟ್ಟಿದ್ದಾರೆ? ಉತ್ತರ, ಡಿ ಎಲ್ ಎನ್ ರವರ ಸಾಹಿತ್ಯ ಸಂಪತ್ತು ಮೊತ್ತದಲ್ಲಿ ಕಡಿಮೆಯಾದರೂ ಸತ್ವದಲ್ಲಿ ಹಿರಿಯದು. ಒಂದು ಇಡೀ ಪುಸ್ತಕದಿಂದ ಸಾಧ್ಯವಾಗದ ಬೆಳಕು ಅವರ ಒಂದು ಲೇಖನ ಒದಗಿಸುವುದರಿಂದ ಅವರ ಕೃಷಿ ಸಣ್ಣದಲ್ಲವೆಂದು ಲೇಖಕರಾದ ಕಲಬುರ್ಗಿಯವರ ಭಾವನೆ.
ನಾಲ್ಕನೇ ಪ್ರಶ್ನೆ, ಡಿ ಎಲ್ ಎನ್ ಸಂಪಾದಿಸಿದ ಮಹತ್ವದ ಕೃತಿಗಳಾವುವು? ಉತ್ತರ: ವಡ್ಡಾರಾಧನೆ, ಪಂಪರಾಮಾಯಣ ಸಂಗ್ರಹ, ಸುಕುಮಾರ ಚರಿತಂ, ಸಿದ್ದರಾಮ ಚರಿತ್ರ ಮೊದಲಾದ
ಗ್ರಂಥಗಳನ್ನು ಡಿ ಎಲ್ ಎನ್ ಸಂಪಾದಿಸಿದ್ದಾರೆ. ಐದನೇ ಪ್ರಶ್ನೆ, ಡಿ ಎಲ್ ಎನ್ ಅವರ ಕನ್ನಡ ಗ್ರಂಥ ಸಂಪಾದನೆ
ಕೃತಿಯ ವಿಶೇಷತೆಗಳೇನು? ಉತ್ತರ: ಡಿ ಎಲ್ ಎನ್ ಅವರ ಶಾಸ್ತ್ರಮತಿ ಕನ್ನಡ ಗ್ರಂಥ ಸಂಪಾದನೆ ಎಂಬ ಕೃತಿಯಲ್ಲಿ ಸಂಪೂರ್ಣ ಪ್ರಕಟಗೊಂಡಿದೆ. ಗ್ರಂಥ ಸಂಪಾದನೆಯ ವಿಧಾನಗಳನ್ನು ಕನ್ನಡಕ್ಕೆ ಅನ್ವಯಿಸಿ ಬರೆದ ಈ ಶಾಸ್ತ್ರಕೃತಿ ಕನ್ನಡದಲ್ಲಿ ಪ್ರಥಮ ಸಾಹಸ, ಪ್ರಥಮ ಸಾಧನೆ. ಅದರ ಪುಟ ಪುಟಗಳಲ್ಲಿ ಡಿ ಎಲ್ ಎನ್ ಅವರ ಪ್ರಕಟಿತ, ಅಪ್ರಕಟಿತ ಕೃತಿಗಳ ಅಧ್ಯಯನದ ವ್ಯಾಪ್ತಿಯನ್ನು, ಸಾಹಿತ್ಯ ವ್ಯಾಸಂಗದ ಉದ್ದಗಲಗಳನ್ನು ಅರಿಯಬಹುದು. ಆರನೇ ಪ್ರಶ್ನೆ, ಡಿ ಎಲ್ ಎನ್ ಅವರಲ್ಲಿ ಸಂಶೋಧನಾ ಶಕ್ತಿ ಯಾವ ರೀತಿ ಇತ್ತು? ಉತ್ತರ: ಡಿ ಎಲ್ ಎನ್ ರವರ ಸಂಶೋಧನೆ ಒಂದು ಶಬ್ದವನ್ನು ಹಿಡಿದುಕೊಂಡು ರೆಂಬೆ ಕಾಂಡಗುಂಟ ಇಳಿದು ಹಲವು ಬೇರುಗಳಲ್ಲಿ ಹರಿದಾಡಿ ಮೂಲ ಬೇರನ್ನು ಮುಟ್ಟಿ ಏಳುವ ಅವರ ಸಾಹಸ ಇನ್ನೊಬ್ಬರಿಗೆ ಅಸಾಧ್ಯವೆಂದು ಭಾವನೆಯನ್ನು ಹುಟ್ಟಿಸುತ್ತದೆ. ಸಂದರ್ಭ ಅಂದರೆ ಸಂದರ್ಭದೊಡನೆ ವಿವರಿಸಿ. ಒಂದನೇ ಪ್ರಶ್ನೆ, ಡಿ ಎಲ್ ಎನ್ ಎಂದರೆ ಪಾಂಡಿತ್ಯ, ಪಾಂಡಿತ್ಯ ಎಂದರೆ ಡಿ ಎಲ್ ಎನ್. ಉತ್ತರ: ಈ ವಾಕ್ಯವನ್ನು ಡಾಕ್ಟರ್ ಮಲ್ಲಪ್ಪ ಮಡಿವಾಳಪ್ಪ ಕಲಬುರ್ಗಿ ಬರೆದಿರುವ ಪಾಂಡಿತ್ಯದ ಡಿ ಎಲ್ ನರಸಿಂಹಾಚಾರ್ ಎಂಬ ಗದ್ಯದಿಂದ ಆರಿಸಿರುವ ಮಾರ್ಗಸಂಪುಟ ಒಂದು ಎಂಬ ಕೃತಿಯಿಂದ ಆರಿಸಲಾಗಿದೆ. ಈ ಮಾತನ್ನು ತೀನಂಶ್ರೀಯವರು ಡಿ ಎಲ್ ಎನ್ ಪಾಂಡಿತ್ಯ ಕುರಿತು ಹೇಳಿದ್ದಾರೆ. ಸಂದರ್ಭ: ಹಳಗನ್ನಡದಲ್ಲಿ ಅವರಿಗಿಂತ ನಿಷ್ಣಾತರಾದ ವಿದ್ವಾಂಸರನ್ನು ಕಾಣುವುದು ಕಷ್ಟ ಎಂದು ಕನ್ನಡ ದಿಗ್ಗಜ ತೀನಂಶ್ರೀ ಅಭಿಪ್ರಾಯಪಡುತ್ತಾರೆ. ಎರಡನೇ ಸಂದರ್ಭ, ಅವರ ದೊಡ್ಡ ಆಸ್ತಿ ಎಂದರೆ ದೊಡ್ಡ ಮನಸ್ಸು. ಉತ್ತರ: ಈ ವಾಕ್ಯವನ್ನು ಡಾಕ್ಟರ್ ಮಲ್ಲಪ್ಪ ಮಡಿವಾಳಪ್ಪ ಕಲಬುರ್ಗಿಯವರು ಬರೆದಿರುವ ಪಾಂಡಿತ್ಯದ ಡಿ ಎಲ್ ನರಸಿಂಹಾಚಾರ್ ಎಂಬ ಗದ್ಯದಿಂದ ಆರಿಸಿರುವ ಮಾರ್ಗ ಸಂಪುಟ ಒಂದು ಎಂಬ ಕೃತಿಯಿಂದ ಆರಿಸಲಾಗಿದೆ. ಈ ಮಾತನ್ನು ಲೇಖಕರು ಡಿ ಎಲ್ ಎನ್ ರವರನ್ನು ಕುರಿತು ಹೇಳಿದ್ದಾರೆ. ಸಂದರ್ಭ: ಡಿ ಎಲ್ ಎನ್ ರವರ ದೊಡ್ಡ ಆಸ್ತಿಯೆಂದರೆ ಅವರ ಮನಸ್ಸು. ತಮ್ಮ ನಿಲುವಿಗೆ ತಕ್ಕ ಅಧಿಕಾರ ಸಿಗಲಿಲ್ಲವೆಂದು ಬೇಸರಿಸಿಕೊಳ್ಳಲಿಲ್ಲ ಎಂದು ತಿಳಿಸುತ್ತಾ ಈ ರೀತಿ ಹೇಳಿದ್ದಾರೆ.
ಆರನೇ ಸಂದರ್ಭ.
ಮನದಲ್ಲಿಯೇ ಅವರ ಕ್ಷಮೆ ಕೇಳಿಕೊಂಡೆ. ಉತ್ತರ: ಈ ವಾಕ್ಯವನ್ನು ಡಾಕ್ಟರ್ ಮಲ್ಲಪ್ಪ ಮಡಿವಾಳಪ್ಪ ಕಲಬುರ್ಗಿಯವರು ಬರೆದಿರುವ ಪಾಂಡಿತ್ಯದ ಡಿ ಎಲ್ ನರಸಿಂಹಾಚಾರ್ ಎಂಬ ಗದ್ಯದಿಂದ ಆರಿಸಿರುವ ಮಾರ್ಗಸಂಪುಟ ಒಂದು ಎಂಬ ಕೃತಿಯಿಂದ ಆರಿಸಲಾಗಿದೆ. ಈ ಮಾತನ್ನು ಲೇಖಕರು ಶಬ್ದವೀಣೆ ದರ್ಪಣವನ್ನು ವಿಮರ್ಶಿಸುತ್ತಾ ಲೇಖಕರು ಬರೆದ ಒಂದೆರಡು ಮಾತುಗಳು ಡಿ ಎಲ್ ಎನ್ ಗೆ ನೋವುಂಟು ಮಾಡಿದರೂ ಮುಂದಿನ ಆವೃತ್ತಿಯಲ್ಲಿ ಕಲಬುರ್ಗಿಯವರ ಲೇಖನ ಸಮರ್ಪಕವಾಗಿದೆ ಎನ್ನುವಾಗ ಈ ಮಾತು ಬಂದಿದೆ. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ತಮ್ಮ ವ್ಯಾಸಂಗದ ಬಗ್ಗೆ ಡಿ ಎಲ್ ಎನ್ ಅವರು ಹೇಳಿರುವ ಮಾತುಗಳಾವುವು? ಉತ್ತರ: ತಮ್ಮ ವ್ಯಾಸಂಗದ ಹವ್ಯಾಸದ ಬಗ್ಗೆ ಡಿ ಎಲ್ ಎನ್ ಅವರು ಹೇಳಿರುವ ಮಾತುಗಳು ಅಚ್ಚನೆಯ ಹುಲ್ಲುಗಾವಲ ಹರವಿನಲ್ಲಿ ಸ್ವೇಚ್ಛೆಯಾಗಿ ತಿರುಗಾಡುತ್ತ ಸೊಂಪಾಗಿ ಕಾಣುವೆಡೆಗಳಲ್ಲಿ ತಂಗಿ ಇಡೀ ಹುಲ್ಲನ್ನು ಕಬಳಿಸುವ ಹಸುವಿನಂತೆ ಇದೆ ನನ್ನ ವ್ಯಾಸಂಗದ ಹವ್ಯಾಸ.
ನನ್ನ ಕೊಠಡಿಯ ಆರಾಮ ಕುರ್ಚಿಯ ಮೇಲೆ ಮಲಗಿ ಕೈಗೆ ಎಟುಕಿದ ಪುಸ್ತಕ ತೆರೆದು ಓದುತ್ತಾ ಓದುತ್ತಾ ಇಹದ ತಾಪತ್ರಯ ದೂರ ಸರಿದಂತೆಲ್ಲ ತನ್ಮಯತೆಯ ಮಡುವಿನಲ್ಲಿ ಮೆಲ್ಲ ಮೆಲ್ಲನೆ ಮುಳುಗಿ ಬಿಡುತ್ತೇನೆ ಎಂದು ಡಿ ಎಲ್ ಎನ್ ಅವರು ತಮ್ಮ ವ್ಯಾಸಂಗದ ಬಗ್ಗೆ ಹೇಳಿರುವ ಮಾತುಗಳಾಗಿವೆ. ಎರಡನೇ ಪ್ರಶ್ನೆ, ಪ್ರಾಧ್ಯಾಪಕರಾಗಿ ಡಿ ಎಲ್ ಎನ್ ಅವರು ಯಾವ ರೀತಿ ಸೇವೆ ಸಲ್ಲಿಸಿದರು? ಉತ್ತರ, ಡಿ ಎಲ್ ಎನ್ ಅವರು ಪ್ರಥಮ ವರ್ಗದ ಪ್ರಾಧ್ಯಾಪಕರೆಂದು ಅವರ ಶಿಷ್ಯಕೋಟಿಯ ಒಮ್ಮತದ ಅಭಿಪ್ರಾಯ. ಅರವತ್ತು ನಿಮಿಷಕ್ಕೆ ಬದಲು ಐವತ್ತೊಂಬತ್ತು ನಿಮಿಷಕ್ಕೆ ಸಾಲುವಷ್ಟು ಪಾಠ ಸಾಮಗ್ರಿ ತಮ್ಮ ಹತ್ತಿರ ಇದ್ದರೆ ಅವರು ವರ್ಗ ನಡೆಸುತ್ತಿರಲಿಲ್ಲ. ಉದ್ವೇಗ, ಅಂದಾಜು, ಆತ್ಮವಂಚನೆ, ಅಪ್ರಾಮಾಣಿಕತೆ ಇವು ಒಮ್ಮೆಯೂ ವರ್ಗದಲ್ಲಿ ಸುಳಿಯಲಿಲ್ಲ. ವರ್ಗ ಅಂದರೆ ಸ್ಕೂಲಿನ ಕ್ಲಾಸ್ನಲ್ಲಿ ಅಂತ ಇದರರ್ಥ. ವಿದ್ಯಾರ್ಥಿಗಳಲ್ಲಿ ವ್ಯಾಸಂಗದ ಹವ್ಯಾಸ ಬೆಳೆಸಿ, ಹಸಿವನ್ನು ಇಂಗಿಸುವ ದಾರಿ ತೋರಿಸಿ, ಆ ದಾರಿಯಲ್ಲಿ ಎಡವಿದಾಗ ಎತ್ತಿ ನಿಲ್ಲಿಸಿ ಮುನ್ನಡೆಸಿದರು. ಇದನ್ನು ನೆನಪಿಟ್ಟು ಅವರ ವಿದ್ಯಾರ್ಥಿಗಳು, ಮಿತ್ರರು ಜ್ಞಾನೋಪಾಸಕ, ಹೊಸಬೆಳಕು, ಉಪಾಯನ ಎಂಬ ಅಭಿನಂದನಾ ಗ್ರಂಥಗಳನ್ನು ಅರ್ಪಿಸಿ ನಾಡಜನತೆ ಬೀದರ್ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರೆಂದು ಆರಿಸಿ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಮೂರನೇ ಪ್ರಶ್ನೆ, ಡಿ ಎಲ್ ಎನ್ ಅವರದು ದೊಡ್ಡ ಮನಸ್ಸು ಎಂಬುದು ಹೇಗೆ ಗೊತ್ತಾಗುತ್ತದೆ? ಉತ್ತರ, ಡಿ ಎಲ್ ಎನ್ ಅವರ ದೊಡ್ಡ ಆಸ್ತಿ ಎಂದರೆ ಅವರದು ದೊಡ್ಡ ಮನಸ್ಸು. ಕಲಬುರ್ಗಿಯವರು ಡಿ ಎಲ್ ನರಸಿಂಹಾಚಾರ್ರವರು ಕೆ ಸಿ ರಾಜನ ಶಬ್ದಮಣಿ ದರ್ಪಣವನ್ನು ವಿಮರ್ಶೆ ಮಾಡಿ ಬರೆದೆ, ಅದರಿಂದ ಅವರಿಗೆ ತುಂಬ ನೋವಾಗಿರಬಹುದು ಎಂಬುದನ್ನು ಲೇಖಕರಿಂದ ತಿಳಿದು ತುಂಬ ನೋವಾಯಿತು. ಮುಂದಿನ ಆವೃತ್ತಿಯಲ್ಲಿ ಬರೆದಿದ್ದ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಮಲ್ಲಿನಾಥ ಕಲಬುರ್ಗಿ ಎಂ ಎ ಅವರು ದರ್ಪಣಾವಲೋಕನ ಎಂಬ ಹೆಸರಿನಲ್ಲಿ ಎರಡು ಲೇಖನಗಳನ್ನು ಬರೆದು ಪ್ರಕಟಗೊಳಿಸಿದ್ದೇನೆ. ವಿರುದ್ಧಾರ್ಥಕ ಪದ ಬರೆಯಿರಿ. ಒಂದು ಮರಣ ಹುಟ್ಟು, ಎರಡು ಗೌರವ ಅಗೌರವ, ಮೂರು ಜಂಗಮ ಸ್ಥಾವರ, ನಾಲ್ಕು ಹಿರಿದು ಕಿರಿದು, ಐದು ನ್ಯಾಯ ಅನ್ಯಾಯ, ಆರು ಬೆಳಕು ಕತ್ತಲು, ಏಳು ವಿಶೇಷ ಸಾಮಾನ್ಯ, ಎಂಟು ಪರಿಪೂರ್ಣ ಅಪರಿಪೂರ್ಣ, ಒಂಬತ್ತು ಶುದ್ಧಿ ಅಶುದ್ಧಿ, ಹತ್ತು ಶಕ್ತಿ ನಿಶಕ್ತಿ, ಹನ್ನೊಂದು ಅಸಾಧ್ಯ ಸಾಧ್ಯ, ಹನ್ನೆರಡು ಮುಳುಗು ತೇಲು, ಹದಿಮೂರು ನೋವು ನಲಿವು, ಹದಿನಾಲ್ಕು ಅಶಕ್ಯ ಶಕ್ಯ. ತತ್ಸಮ ತದ್ಭವ ಪದ ಬರೆಯಿರಿ. ಒಂದು ದುಃಖ ದುಃಖ, ಎರಡು ಕಾರ್ಯ ಕಜ್ಜ, ಮೂರು ವಿದ್ಯೆ ಬಿಜ್ಜೆ, ನಾಲ್ಕು ಕಾವ್ಯ ಕಬ್ಬ. ಬಿಡಿಸಿ ಬರೆಯಿರಿ. ಒಂದು ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ ಈಕ್ವಲ್ಸ್ ವಿದ್ಯಾರ್ಥಿ ಸವರ್ಣ ದೀರ್ಘ ಸಂಧಿ. ಎರಡು ಹಳೆಗನ್ನಡ, ಹಳೆ ಪ್ಲಸ್ ಕನ್ನಡ
ಹಳೆಗನ್ನಡ ಆದೇಶ ಸಂಧಿ. ಮೂರು ಉದ್ದಗಲ, ಉದ್ದ ಪ್ಲಸ್ ಅಗಲ ಈಕ್ವಲ್ಸ್
ಈಕ್ವಲ್ಸ್ ಉದ್ದಗಲ ಲೋಪಸಂಧಿ. ನಾಲ್ಕು ರಾಮಾಭ್ಯುದಯ, ರಾಮ ಪ್ಲಸ್ ಅಭ್ಯುದಯ ಈಕ್ವಲ್ಸ್ ರಾಮಾಭ್ಯುದಯ ಸವರ್ಣ ದೀರ್ಘ ಸಂಧಿ. ಐದು ಭುವನೈಕ್ಯ, ಭುವನ ಪ್ಲಸ್ ಐಕ್ಯ ಈಕ್ವಲ್ಸ್ ಭುವನೈಕ್ಯ ವೃದ್ಧಿ ಸಂಧಿ. ಆರು ಹುಲ್ಲುಗಾವಲು, ಹುಲ್ಲು ಪ್ಲಸ್ ಕಾವಲು ಈಕ್ವಲ್ಸ್ ಹುಲ್ಲುಗಾವಲು
ಆದೇಶ ಸಂಧಿ. ಏಳು ನೆನಪಿಟ್ಟು.
ನೆನಪು ಪ್ಲಸ್ ಇಟ್ಟು ಈಕ್ವಲ್ಸ್ ನೆನಪಿಟ್ಟು ಲೋಪಸಂಧಿ. ಎಂಟು ಜ್ಞಾನೋಪಾಸಕ, ಜ್ಞಾನ ಪ್ಲಸ್ ಉಪಾಸಕ ಈಕ್ವಲ್ಸ್ ಜ್ಞಾನೋಪಾಸಕ ಗುಣಸಂಧಿ. ಒಂಬತ್ತು ದರ್ಪಣಾವಲೋಕನ, ದರ್ಪಣ ಪ್ಲಸ್ ಅವಲೋಕನ ಈಕ್ವಲ್ಸ್ ದರ್ಪಣಾವಲೋಕನ ಸವರ್ಣ ದೀರ್ಘ ಸಂಧಿ. ಹತ್ತು ಮನದಣಿ, ಮನ ಪ್ಲಸ್ ದಣಿ ಈಕ್ವಲ್ಸ್ ಮನದಣಿ ಆದೇಶ ಸಂಧಿ. ಹನ್ನೊಂದು ದಿಗ್ಗಜ, ದಿಕ್ ಪ್ಲಸ್ ಅಜ ಈಕ್ವಲ್ಸ್ ದಿಗ್ಗಜ ಜಸ್ತ್ವ ಸಂಧಿ. ಹನ್ನೆರಡು ಮಾನಸೋಲ್ಲಾಸ, ಮಾನಸ ಪ್ಲಸ್ ಉಲ್ಲಾಸ ಈಕ್ವಲ್ಸ್ ಮಾನಸೋಲ್ಲಾಸ ಗುಣಸಂಧಿ. ಅನ್ಯಲಿಂಗ ರೂಪ ಬರೆಯಿರಿ. ಒಂದು ಸಂಶೋಧಕ ಸಂಶೋಧಕಿ, ಎರಡು ಕವಿ ಕವಯತ್ರಿ, ಮೂರು ವಿಮರ್ಶಕಿ ವಿಮರ್ಶಕ, ನಾಲ್ಕು ದುಡಿದನು ದುಡಿದಳು. ಐದು ಲೇಖಕ ಲೇಖಕಿ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಒಂದು ತತ್ತರಿಸಿ ಹೋಗು, ಉತ್ತರ ಕರ್ನಾಟಕದಲ್ಲಿ ಜನತೆ ಪ್ರವಾಹದಿಂದ ತತ್ತರಿಸಿ ಹೋಗಿದ್ದಾರೆ. ಎರಡು ಸಂಶೋಧನೆ, ಸಂಶೋಧನೆಯಿಂದ ಹಲವಾರು ವಿಚಾರಗಳನ್ನು ತಿಳಿಯಬಹುದು. ಮೂರು ಬುನಾದಿ, ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಪೋಷಕರು ಭದ್ರ ಬುನಾದಿ ಹಾಕಬೇಕು. ನಾಲ್ಕು ನಿರಾಸೆಗೊಳಿಸು, ಭಾರತೀಯ ಕ್ರಿಕೆಟ್ ಆಟಗಾರರು ಕೆಲವೊಮ್ಮೆ ಪ್ರೇಕ್ಷಕರನ್ನು ನಿರಾಸೆಗೊಳಿಸುತ್ತಾರೆ. ಐದು ಮುನ್ನಡೆಸು, ಉಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿ ಮುನ್ನಡೆಸಬೇಕು. ಆರು ಜ್ಞಾನೋಪಾಸಕ, ಪುಟ್ಟರಾಜ ಗವಾಯಿಯವರು ಸಂಗೀತದ ಜ್ಞಾನೋಪಾಸಕರಾಗಿದ್ದರು. ವಚನಗಳನ್ನು ಬದಲಾಯಿಸಿ ಬರೆಯಿರಿ. ಒಂದು ಲೇಖನ ಲೇಖನಗಳು, ಎರಡು ಕೃತಿ ಕೃತಿಗಳು, ಮೂರು ನಿದರ್ಶನಗಳು ನಿದರ್ಶನ, ನಾಲ್ಕು ಕ್ಷೇತ್ರಗಳು ಕ್ಷೇತ್ರ, ಐದು ಅಧ್ಯಾಪಕ ಅಧ್ಯಾಪಕರು. ಧಾತುಗಳನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಒಂದನೆಯದು ತೋರುತ್ತದೆ, ಇದರಲ್ಲಿರುವಂಥ ಧಾತು ತೋರು ತೋರು. ಎರಡು ಬಿಡುತ್ತೇನೆ, ಇದರಲ್ಲಿರುವಂಥ ಧಾತು ಬಿಡು ಬಿಡು. ಮೂರು ಸಲ್ಲಿಸಿದರು, ಇದರಲ್ಲಿರುವಂಥ ಧಾತು ಸಲ್ಲಿಸು ಅಂತ ಇಲ್ಲಿದೆ ನೋಡಿ, ಗಮನಿಸಿ. ನಾಲ್ಕು ಕಂಡುಹಿಡಿದಿದ್ದಾರೆ, ಇದರಲ್ಲಿರುವಂಥ ಧಾತು ಕಂಡುಹಿಡಿ, ಇಲ್ಲಿದೆ ನೋಡಿ. ನಾನಾರ್ಥವನ್ನು ಬರೆಯಿರಿ. ಒಂದು ಹಳಿ, ನಿಂದನೆ ರೈಲ್ವೆ ಹಳಿ. ಎರಡು ಕಳೆ, ಬೇಡದ ವಸ್ತು ಪ್ರಕಾಶಿಸು. ಮೂರು ಕಣ, ರಕ್ತದ ಒಂದು ಭಾಗ ರವಿಕೆ ಪೀಸು. ನಾಲ್ಕು ಕಾಡು ಅಂದರೆ ಅರಣ್ಯ ಪೀಡಿಸು ಅಂತ ಆಗುತ್ತೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದುವರೆಗೂ ಒಂಬತ್ತನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದ ಪಾಂಡಿತ್ಯದ ಡಿ ಎಲ್ ಎನ್ ಈ ಪಾಠದ ಪ್ರಶ್ನೋತ್ತರಗಳನ್ನು ನಿಮಗೆಲ್ಲರಿಗೂ ಸಹ ವಿವರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಎಲ್ಲರಿಗೂ ಸಹ ಧನ್ಯವಾದಗಳು.